Audio Jungle. Audio Jungle.
ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದವರ ಬಂಧನ. ವಿನೋಭಾಕಾಲೋನಿಯಲ್ಲಿ ಪೊಲೀಸ್ ಜೀಪ್ಗಳ ತಡೆದು ಪ್ರತಿಭಟನೆ.
ತಿಂಗಳಿಂದ Chintamani ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟಿದ್ರು. ಆದ್ರೆ ಅದನ್ನ ಕೋರ್ಟಿಂದ ಆದೇಶ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಯನ್ನ ಕೊಟ್ಟು ಅಲ್ಲನ್ನ ರಾತ್ರೋರಾತ್ರಿ ಯಾವುದೋ ಒಂದು ದೊಡ್ಡ ಭಯೋತ್ಪಾದಕ ಕಾರ್ಯಾಚರಣೆ ಮಾಡ್ದಂಗೆ ಮೊನ್ನೆ 21ನೇ ತಾರೀಕು 20ನೇ ತಾರೀಕು ನೈಟು 2 ಗಂಟೆಗೆ ಅದನ್ನ JCB ಮುಖಾಂತರ ಸ್ಕೂಲ್ ಕಾಂಪೌಂಡ್ ನ ಹೊಡೆದಾಕಿ ದೊಡ್ಡ ಕಾರ್ಯಾಚರಣೆ ಮಾಡೋ ತರ ಹೋಗಿ ಅದನ್ನ ಕಿತ್ತು ಅಲ್ಲೇನ್ ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಧ್ವಂಸನೂ ಮಾಡಿರ್ಬೋದು, ಅದನ್ನ ಮತ್ತೆ ತೆಗೆದು ಅಲ್ಲಿಂದ ಫುಲ್ ಸಂಪೂರ್ಣವಾಗಿ ಧ್ವಂಸ ಮಾಡಿ ಅಲ್ಲಿ ಖಾಲಿ ಮಾಡಿದ್ದಾರೆ.
ಈಗ ನೀವು ಅದು ಅಂಬೇಡ್ಕರ್ ಪ್ರತಿಮೆ ಅನುಷ್ಠಾನ ಮಾಡಬೇಕಾದ್ರೆ ಪರ್ಮಿಷನ್ ತಗೊಂಡಿದ್ರ?
ಆವಾಗ ಪರ್ಮಿಷನ್ಗೆ ನಾವು MOU ಮಾಡ್ಬೇಕಾದ್ರೆ ಅಲ್ಲೇನಾಗಿದೆ, ನಾವು ನಕಾಶೆಯಲ್ಲಿ ಅದನ್ನ ತುಂಬಾ ಸ್ಪಷ್ಟವಾಗಿ ಅದು ನಮೂದಿಸಿ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮಾಡ್ತೀವಿ ಅಂತೇಳಿ, ಜೊತೆಗೆ ಅಲ್ಲಿ BEO ಮತ್ತೆ SDMC ಇವ್ರದ್ದೆಲ್ಲ ಸಂಪೂರ್ಣವಾಗಿ ಸಹಿಯಲ್ಲಾಗಿತ್ತು. ಆ ಮುಖಾಂತರ ನಾವು ಅಲ್ಲಿ ಮಾಡ್ಬೇಕು ಅನ್ಕೊಂಡು ನಾವು ಅನುಮತಿಗಾಗಿ ಕೂಡ ಕೇಳಿದ್ವಿ. ಆದ್ರೆ ರಾತ್ರೋರಾತ್ರಿ ಅಲ್ಲಿ ಇನ್ನೊಬ್ರು ಯಾರೋ ಬಂದು ಅಲ್ಲಿ ಇಟ್ಟಿದ್ರು.
ಈಗ ಜಿಲ್ಲಾಡಳಿತ ಅದು ಅಕ್ರಮವಾಗಿ ಅನಧಿಕೃತವಾಗಿ ಇಟ್ಟಿದ್ರು, ಅದರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ತೆರವುಗೊಳಿಸಿದ್ದೀವಿ ಅಂತ.
ಇಲ್ಲ, ಸಂಪೂರ್ಣ ಇದು ತಪ್ಪು ಮಾಹಿತಿ. ಜಿಲ್ಲಾಧಿಕಾರಿಗಳ ಮಿಸ್ಟರ್ ರವೀಂದ್ರ ಕುಮಾರ್ ಅವರೇ ಸಂಪೂರ್ಣವಾಗಿ ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕೋರ್ಟ್ ಇಂದ ಯಾವುದೇ ಡೈರೆಕ್ಟ್ ಆಗಿ ಯಾವುದೇ ರೀತಿಯಾದಂತ ಆದೇಶ ಬಂದಿಲ್ಲ. ಕೋರ್ಟ್ ಇಂದ ಬಂದಿರುವಂತಹದ್ದು ಏನ್ ಆರ್ಡರ್ ಅಂದ್ರೆ, ಒಬ್ರು ಯಾವ್ದೋ ಅಲ್ಲಿ ಏನ್ ಹಾಕಿದ್ರು, ಒಂದು ರಿಟ್ ಪಿಟಿಷನ್ ಹಾಕಿದ್ರು. ಅದರಂತೆ ಏನಾಗಿದೆ ಅಂದ್ರೆ, ಆ ರಿಟ್ ಪಿಟಿಷನ್ ಅಂತೆ ಅಲ್ಲಿ ಆ ರಿಟ್ ಪಿಟಿಷನ್ ನ ಮಾನ್ಯ ಹೈಕೋರ್ಟ್ ವಜಾ ಮಾಡುತ್ತೆ. ವಜಾ ಮಾಡಿ ಆ ಒಂದು ಸ್ಟ್ಯಾಚ್ಯೂ ಏನಿಟ್ಟಿದ್ದಾರೆ ಅದನ್ನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಆಯಾ ಏಜೆನ್ಸಿಗಳೇನು ಸರ್ಕಾರಿ ಇಲಾಖೆಗಳಿಗೆ ಅದನ್ನ ಆದೇಶ ಮಾಡ್ತಾ ಇದೆ ಹೊರತು ಸ್ಟ್ಯಾಚ್ಯೂನ ತೆಗಿಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿಲ್ಲ. ಆದ್ರೆ ಏನು ಮಾನ್ಯ ಸಚಿವರಾಗಿರುವಂತಹ ಸುಧಾಕರ್ ಅವರು ತಮ್ಮ ಅಧಿಕಾರ ಬಲವನ್ನು ಉಪಯೋಗಿಸಿಕೊಂಡು advocate general government of Karnataka advocate general ಮುಖಾಂತರ ಅಲ್ಲಿ POP ಇದೆ ಅಂತ ಹೇಳ್ಬಿಟ್ಟು, ಕರಗೋಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಸುಳ್ಳು ಮಾಹಿತಿಯನ್ನು ಕೊಟ್ಟು ಅವ್ರ ಮುಖಾಂತರ ಆರ್ಡರ್ ಮಾಡಿಸಿದ್ದಾರೆ. ಅದನ್ನ ಏನು DC ಅವರು ಅದನ್ನ ಆಧಾರದ ಮೇಲೆ ಅದನ್ನ ತೆಗ್ದಿದೀವಿ ಅಂತ ಹೇಳ್ತಾರೆ. ಇದು ಕೋರ್ಟಿನ ಆದೇಶ ಏನೂ ಆಗಿಲ್ಲ. ಇದನ್ನ ಅಧಿಕಾರವನ್ನ ಮತ್ತೆ ಇಲ್ಲಿ ಹೈಕೋರ್ಟ್ನ ಮೇಲೆ ಇವರು ಆಪಾದನೆ ಮಾಡ್ತಾ ಇದ್ದಾರೆ. ಹೈಕೋರ್ಟ್ಗೆ ಮಾನ್ಯ ಹೈಕೋರ್ಟ್ ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಇದ್ರ ಮೇಲೆ ನಾವು ಕಾನೂನು ಹೋರಾಟ ಕೂಡ ಮಾಡ್ತೀವಿ. ಇದನ್ನ ಹೈಕೋರ್ಟ್ ಏನ್ ಮಾಡಿದ್ದಾರೆ, ಹೈಕೋರ್ಟ್ ಮೇಲೆ ಆಪಾದನೆ ಮಾಡಿದ್ದಾರೆ ಅಲ್ಲಿ ಜಿಲ್ಲಾಧಿಕಾರಿಗಳು, ಅವರೇ ನೇರವಾಗಿ ಹೇಳ್ತಾ ಇದ್ದಾರೆ.
Okay, thank you. ಮಾತಾಡಿ.
ಧಿಕ್ಕಾರ, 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 ಧಿಕ್ಕಾರ.